ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಜೋಸೆಫಗೆ ನೀಡಿದ ದೇವರ ಶಕ್ತಿ ಅಭಿಷೇಕವಾಗಿ ತುಂಬಲೆನ್ನಲ್ಲಿ. ಜೋಸೆಫಗೆ ನೀಡಿದ ದೇವರ ಶಕ್ತಿ ಅಭಿಷೇಕವಾಗಿ ತುಂಬಲೆನ್ನಲ್ಲಿ. ಅಶುದ್ಧಿಯ ಮುಂದೆ ಪಾಪದ ಮಧ್ಯೆ ಪರಿಶುದ್ಧ ಬೆಳಗಿದ ಆತ್ಮಶಕ್ತಿ. ಅಶುದ್ಧಿಯ ಮುಂದೆ ಕೆಡುಕಿನ ಮಧ್ಯೆ ಪರಿಶುದ್ಧ ಬೆಳಗಿದ ಆತ್ಮಶಕ್ತಿ. ತಂದೆಯ ವಾಗ್ದಾನವೇ, ಪರಿಶುದ್ಧ ರೂಹಾವೇ, ಉನ್ನತ ಶಕ್ತಿಯೇ, ನಿತ್ಯ ಸಹಾಯಕ, ನಮ್ಮಲ್ಲಿ ಇಳಿದು ಬನ್ನಿ. ಉನ್ನತ ಶಕ್ತಿಯೇ, ನಿತ್ಯ ಸಹಾಯಕ, ನಮ್ಮಲ್ಲಿ ಇಳಿದು ಬನ್ನಿ. ಉನ್ನತ ಶಕ್ತಿಯೇ, ನಿತ್ಯ ಸಹಾಯಕರಾದ ಪರಿಶುದ್ಧಾತ್ಮರೇ, ಈ ಮುಂಜಾನೆ ವೇಳೆ ನಮ್ಮ ದೇಹಾತ್ಮಗಳಲ್ಲಿ ಅಭಿಷೇಕವಾಗಿ ಸುರಿಸಲ್ಪಡಲಿ. ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಪವಿತ್ರಾತ್ಮರ ಕಾರ್ಯಕಲಾಪಗಳು ಏಳನೇ ಅಧ್ಯಾಯ ವಚನ ಒಂಬತ್ತರ ಮೇಲ್ಪಟ್ಟು. ಈ ಪಿತಾಮಹರು ಜೋಸೆಫನ ಮೇಲೆ ಮತ್ಸರ ತಾಳಿ ಅವನನ್ನು ಈಜಿಪ್ಟಿನವರಿಗೆ ಗುಲಾಮರನ್ನಾಗಿ ಮಾರಿದರು. ಮತ್ಸರ, ಹೊಟ್ಟೆ ಕಿಚ್ಚು. ಹೊಟ್ಟೆ ಕಿಚ್ಚು ಎಲುಬಿಗೆ ಕ್ಷಯವನ್ನ ಉಂಟು ಮಾಡುತ್ತದೆ. ಪರರ ಮೇಲೆ ಮತ್ಸರ, ಪರರ ಮೇಲೆ ಅಸೂಯೆ. ಯಾಕೋಬನ ಹನ್ನೆರಡು ಮಕ್ಕಳಲ್ಲಿ ಆ ಹನ್ನೊಂದು ಮಂದಿಗೆ ಜೋಸೆಫನ ಮೇಲೆ ಮತ್ಸರ ಉಂಟಾಯಿತು. ಇವನು ತಂದೆಗೆ ಇವನ ಮೇಲೆ ಹೆಚ್ಚು ಪ್ರೀತಿ, ತಂದೆ ಇವನಿಗೆ ಬಣ್ಣ ಬಣ್ಣದ ಅಂಗಿಯನ್ನು ಕೊಡಿಸಿದ್ದಾರೆ ಎಂಬುದಾಗಿ ಅವನು ಕಾಣುತ್ತಿದ್ದ ಕನಸುಗಳ ವಿವರವನ್ನ ಕೇಳುವಾಗ ಇವನ ಕನಸುಗಳು ಹೇಗೆ ನೆರವೇರುತ್ತದೋ ನೋಡೋಣ ಎಂದು ಹೊಟ್ಟೆ ಕಿಚ್ಚು ಪಟ್ಟು ಅವನನ್ನು ಮೂವತ್ತು ಬೆಳ್ಳಿ ನಾಣ್ಯಗಳಿಗೆ ಮಾರಿಬಿಟ್ಟರು. ಆದರೆ ನಮ್ಮ ಜೀವಿತದಲ್ಲಿ ದೇವರ ಚಿತ್ತವೇ ನೆರವೇರುವುದು. ಆಮೇನ್ ಎಂದು ಹೇಳೋಣ. ನನ್ನ ಜೀವನದಲ್ಲಿ ದೇವರ ಚಿತ್ತವೇ ನೆರವೇರುವುದು. ಯಾವ ಮನುಷ್ಯನ ಪ್ಲಾನ್ ಅಲ್ಲ, ಯಾವ ಮನುಷ್ಯನ ಕುತಂತ್ರಗಳು ಅಲ್ಲ. Praise the Lord, hallelujah, ಆಮೇನ್ ಎಂದು ಟೈಪ್ ಮಾಡೋಣ. ನನ್ನ ಜೀವನದಲ್ಲಿ ದೇವರ ಚಿತ್ತವೇ ನೆರವೇರುವುದು ಎಂಬುದಾಗಿ. ಕಾರಣ, ಆದರೆ ದೇವರು ಜೋಸೆಫನೊಂದಿಗೆ ಇದ್ದು ಎಲ್ಲ ಆಪತ್ತು ವಿಪತ್ತುಗಳಿಂದ ಅವನನ್ನು ಪಾರು ಮಾಡಿದರು. Praise the Lord. ಯಾರು ನಿನ್ನನ್ನು ಕೈಬಿಟ್ಟರು ಭಯಪಡಬೇಡ, ಹೆದರಬೇಡ. ಸರ್ವೇಶ್ವರನೇ ನನಗೆ ಬೆಳಕು, ದೇವರೇ ನನ್ನ ಪರ ಇರುವಾಗ ನನ್ನನ್ನು ವಿರೋಧಿಸುವವರು ಯಾರಾಗಿದ್ದಾರೆ? ಎಲ್ಲರೂ ಜೋಸೆಫನನ್ನ ಕೈಬಿಟ್ಟರು, ಒಡ ಹುಟ್ಟಿದ ಸಹೋದರರು ಕೈಬಿಟ್ಟರು ಸಹ ದೇವರು ಅವನೊಂದಿಗಿದ್ದು ಎಲ್ಲ ಆಪತ್ತು ವಿಪತ್ತುಗಳಿಂದ ಸಂರಕ್ಷಣೆ ಮಾಡಿದರು. ಆದ ಕಾರಣ ಇವತ್ತು ನಮಗೆ ದೇವರೊಟ್ಟಿಗೆ ಒಳ್ಳೆಯ ಸತ್ಸಂಬಂಧ ಇರಬೇಕು, ದೇವರಲ್ಲಿ ವಿಶ್ವಾಸವಿಡಬೇಕು, ದೇವರೊಟ್ಟಿಗೆ ನಾವು ಜೀವಿಸುವ ಮಕ್ಕಳಾಗಿ ಮಾರ್ಪಾಡಾಗಬೇಕು. ಅವನು ಈಜಿಪ್ಟಿನ ಅರಸ ಫರೋಹನ ಆಸ್ಥಾನಕ್ಕೆ ಬಂದಾಗ ದೇವರು ಅವನಿಗೆ ಜ್ಞಾನ ಸಂಪನ್ನತೆಯನ್ನಿತ್ತು ಅರಸನ ಮೆಚ್ಚುಗೆಗೆ ಪಾತ್ರರಾಗುವಂತೆ ಅನುಗ್ರಹಿಸಿದರು. ಇವತ್ತು ನೀವು ಯಾವ ಸ್ಥಾನಮಾನದಲ್ಲಿದ್ದೀರೋ, ಯುವಜನತೆ ಯಾವ ಸ್ಥಿತಿಗತಿಗಳಲ್ಲಿದೆಯೋ ಭಯಪಡಬೇಡಿ. ದೇವರು ನನ್ನೊಂದಿಗಿದ್ದಾರೆ ಎಂದು ಆಮೇನೆಂದು ಟೈಪ್ ಮಾಡಿ. ದೇವರು ನಿಮ್ಮೊಂದಿಗಿದ್ದು ಉನ್ನತ ಸ್ಥಾನಮಾನಕ್ಕೇರಿಸುತ್ತಾರೆ. ಜೋಸೆಫ ಪರ ಊರಿನ ಈಜಿಪ್ಟ್ ದೇಶದಲ್ಲಿ ಗುಲಾಮನಾಗಿ ಮಾರಲ್ಪಟ್ಟ ವ್ಯಕ್ತಿ. ಕೀರ್ತನೆ ನೂರ ಹದಿಮೂರು ಎಂಟು ಒಂಬತ್ತರಲ್ಲಿ ನಾವು ನೋಡುತ್ತೇವೆ, ಧೂಳಿನಲ್ಲಿರುವುದನ್ನ ದೇವರು ತೆಗೆದು ಮಹಿಮಾ ಸಿಂಹಾಸನದಲ್ಲಿ ಕೊಳ್ಳಿರಿಸಲು ಶಕ್ತನಾದ ದೇವರು. ಆಮೇನ್ ಎಂದು ಹೇಳುವ ಧೂಳಿನಲ್ಲಿರುವ ನಮ್ಮ ಜೀವನವನ್ನ ಬಡವರನ್ನು ತಿಪ್ಪೆಯಿಂದ ತೆಗೆದು ತನ್ನ ಅಧಿಕಾರಿಗಳ ಮಧ್ಯದಲ್ಲಿ ಕೊಳ್ಳಿರಿಸಲು ಶಕ್ತನಾದ ದೇವರು, ಎಲ್ ಶಡಾಯ್ ಸರ್ವಶಕ್ತನಾದ ದೇವರು, ನನ್ನ ದೇವರು, ಆಮೇನ್ ಎಂದು ಟೈಪ್ ಮಾಡುವ ಈ ವಾಕ್ಯಗಳನ್ನು ಕೇಳುವಾಗ ಇದು ನನ್ನ ಜೀವಿತದಲ್ಲಿ ಮಾಡ್ತಾರೆ ದೇವರು ಎಂದು ವಿಶ್ವಾಸಿಸುವಾಗ ಆಮೇನ್ ಎಂದರೆ ತಥಾಸ್ತು, ಹಾಗೆಯೇ ಆಗಲಿ, ನನಗೆ ಆಗಲಿ, ನನಗೆ ಆಗಲಿ ಎಂದು ಅರ್ಥ. Praise the Lord. ಒಂದು ಕಾಲದಲ್ಲಿ ನಾನು ಸಹ ಧೂಳಿನಲ್ಲಿ ಬಿದ್ದಿದ್ದೆ, ಆದರೆ ದೇವರ ಅನುಗ್ರಹ ಇವತ್ತು ಮಹಿಮಾ ಸಿಂಹಾಸನದಲ್ಲಿ ಕುಳ್ಳಿರಿಸುವ ಕೃಪೆಯಿಂದ ದೇವರು ನನ್ನನ್ನು ಅಭಿಷೇಕಿಸಿದ್ದಾರೆ. Praise the Lord, hallelujah. ಫರೋಹನು ಅವನನ್ನು ರಾಜ್ಯಪಾಲನನ್ನಾಗಿಯೂ ಅರಮನೆಯ ಮೇಲ್ವಿಚಾರಕನನ್ನಾಗಿಯೂ ನೇಮಿಸಿದನು. ಈಜಿಪ್ಟ್ ಹಾಗೂ ಕಾನಾನ್ ದೇಶಗಳಲ್ಲಿ ಕ್ಷಾಮ ತಲೆದೋರಿದಾಗ ಜನರು ಕಷ್ಟ ಸಂಕಟಗಳಿಗೆ ಒಳಗಾದರು. ನಮ್ಮ ಪೂರ್ವಜರು ಆಹಾರವಿಲ್ಲದೆ ಅವಸ್ಥೆ ಪಟ್ಟರು. ಈಜಿಪ್ಟ್ ದೇಶಕ್ಕೆ ಯಾಕೋಬ ಮತ್ತು ಅವನ ಮಕ್ಕಳು ಬರಬೇಕಾಗಿತ್ತು. ಆದರೆ ಈಜಿಪ್ಟ್ they Egypt ದೇಶಕ್ಕೆ ಅವರು ಬರಲು ಮನಸ್ಸು ಮಾಡಿರಲಿಲ್ಲ. ಆದ ಕಾರಣ ದೇವರ ವಾಕ್ಯ ನುಡಿಯುತ್ತದೆ, ಯಾಕೋಬನಿಗೆ ಊರುಗೋಲಾಗಿದ್ದ ಆಹಾರವೆಂಬ ಕೋಲನ್ನು ಮುರಿದರು. ಕ್ಷಾಮ ಬಂದ ಕಾರಣ ಅವರು ಈಜಿಪ್ಟ್ ದೇಶಕ್ಕೆ ವಲಸೆ ಬಂದರು ಎಂಬುದಾಗಿ. ಅಬ್ರಹಾಮನಿಗೆ ಮಾಡಿದ ವಾಗ್ದಾನ ನೆರವೇರಲೇಬೇಕಾಗಿತ್ತು. ನಿನ್ನ ಸಂತತಿ ಸಂತಾನ ನಾನೂರ ಮೂವತ್ತು ವರ್ಷಗಳ ಕಾಲ ದಾಸತ್ವದಲ್ಲಿ ಇರುವರು, ಅವರನ್ನು ನಾನು ಪರಾಕ್ರಮದಿಂದ ಬಿಡುಗಡೆ ಮಾಡುವೆನೆಂಬ ವಾಗ್ದಾನ ನೆರವೇರುವಂತೆ. ಇವೆಲ್ಲ ದೇವರದೇ ಪ್ಲಾನ್. ದೇವರು ಮಾಸ್ಟರ್ ಡೈರೆಕ್ಟರ್. ನಮ್ಮ ಪ್ಲಾನ್ ಏನೂ ಇಲ್ಲ ಇಲ್ಲಿ. ಎಲ್ಲ ಸಮಯ ಸಂದರ್ಭಗಳಲ್ಲಿ ದೇವರ ಚಿತ್ತ, ದೇವರ ಚಿತ್ತ ಎಂದು ಯಾರು ಜೀವನ ಸಾಗಿಸುತ್ತಾರೋ ಅವರು ಸಂತೃಪ್ತಿಯಾಗಿರ್ತಾರೆ, ಸಮಾಧಾನದಿಂದಿರ್ತಾರೆ. Praise the Lord. ಅವ್ರು ಮಾಡಿದ್ರು ಇವ್ರು ಮಾಡಿದ್ರು, ನೋ, ಯಾರು ಏನು ಮಾಡೋಕ್ಕಾಗಲ್ಲ. ದೇವರು ನನ್ನೊಂದಿಗಿದ್ದಾರೆ, ನಾನು ದೇವರೊಟ್ಟಿಗಿದ್ದೇನೆ. ನನ್ನ ಜೀವಿತದಲ್ಲಿ ಎದುರಾಗುವ ಎಲ್ಲವನ್ನ ದೇವರು ಒಳ್ಳೆಯದಾಗಿ ಪರಿಣಮಿಸುತ್ತಾರೆ. ನಮ್ಮ ಗುರಿ ವಿಶ್ವಾಸ ದೇವರಲ್ಲಿರಲಿ. ಓಕೆ, ಎರಡನೆಯ ಬಾರಿ ಅವನು ಬಂದಾಗ ಜೋಸೆಫನು ತನ್ನ ಗುರುತನ್ನು ಸಹೋದರರಿಗೆ ತಿಳಿಸಿದನು. ಆಗ ಫರೋಹನಿಗೆ ಜೋಸೆಫನ ವಂಶದ ಪರಿಚಯವಾಯಿತು. ಅನಂತರ ತನ್ನ ತಂದೆ ಯಾಕೋಬನು ಅವನ ಬಂಧು ಬಳಗದವರು ಈಜಿಪ್ಟಿಗೆ ಬರುವಂತೆ ಜೋಸೆಫನು ಹೇಳಿ ಕಳುಹಿಸಿದನು. ಎಪ್ಪತ್ತೈದು ಮಂದಿ ಮತ್ತೆ ಜೋಸೆಫನನ್ನು ಹುಡುಕಿಕೊಂಡು ಆಹಾರಕ್ಕಾಗಿ ಬರುತ್ತಾರೆ. ತನ್ನ ಅಣ್ಣಂದಿರ ಗುರುತು ಹಚ್ಚಿದ ಜೋಸೆಫ ಮಾಡಿದ ಕಾರ್ಯವಾದರೇನು? ಪೂರ್ಣ ಹೃದಯದಿಂದ ಅವರನ್ನು ಕ್ಷಮಿಸಿದ. ಅವರು ಗೋಳಾಡ್ತಾರೆ, ನಿನಗೆ ಎಂಥ ದ್ರೋಹ ಮಾಡಿದೆವಲ್ಲ ನಾವು. ಆದರೆ ಮುಯ್ಯಿಗೆ ಮುಯ್ಯಿ ಜೋಸೆಫ ತೀರಿಸಲು ಹೋಗಲಿಲ್ಲ, ಶಾಪಕ್ಕೆ ಶಾಪ ಹಾಕಲಿಲ್ಲ, ಬದಲಿಗೆ ಅವರನ್ನು ಆಶೀರ್ವದಿಸಿದ. ನೀವು ನನ್ನೊಟ್ಟಿಗೆ ಇರಿ ಎಂದು ಎಪ್ಪತ್ತೈದು ಮಂದಿಯನ್ನು ತನ್ನ ಅರಮನೆಯಲ್ಲಿ ಇರಿಸಿಕೊಂಡು ಅವರನ್ನು ಪೋಷಣೆ ಮಾಡಲು ಮುಂದಾದ. ಜೋಸೆಫನನ್ನ ಒಂದು ರೀತಿಯಲ್ಲಿ ಯೇಸುಗೆ ಹೋಲಿಕೆ ಮಾಡ್ತಾರೆ. ಮೂವತ್ತು ಬೆಳ್ಳಿ ನಾಣ್ಯಗಳಿಗೆ ಯೇಸುವನ್ನ ಯೂದ ಇಸ್ಕರಿಯೋತ ಮಾರಿದ ರೀತಿಯಲ್ಲಿ ಜೋಸೆಫನನ್ನ ಒಡ ಹುಟ್ಟಿದ ಸಹೋದರರು ಮಾರಿದರು. ಪರ ಊರಿನಲ್ಲಿ ತನ್ನ ಸ್ವಂತ ಜನಾಂಗ ನಿರಾಕರಿಸಿ ಈಜಿಪ್ಟಲ್ಲಿ ಗುಲಾಮನಾಗಿ ಜೀವಿಸಿದ ರೀತಿಯಲ್ಲಿ ಯೇಸು ನಮಗಾಗಿ ಸ್ವರ್ಗ ಸಾಮ್ರಾಜ್ಯವನ್ನು ತೊರೆದು ಈ ಭೂಲೋಕದಲ್ಲಿ ದಟ್ಟ ದರಿದ್ರನಾಗಿ ಜೀವಿಸಿದರು. ಮರಣಾನಂತರ ತನ್ನ ಮರಣದ ಮೂಲಕ ಕೋಟ್ಯಾನುಕೋಟಿ ಜನರನ್ನು ತಾನು ವಾಸ ಮಾಡುತ್ತಿದ್ದ ಸ್ವರ್ಗ ನಿವಾಸಕ್ಕೆ ಕರೆದೊಯ್ಯುವಂತೆ ಜೋಸೆಫನು ಸಹ ತನ್ನ ಜನಾಂಗವನ್ನ ಪೋಷಣೆ ಮಾಡಲು ತನ್ನ ಜೊತೆಗೆ ಬರಮಾಡಿಕೊಂಡ. ಇವತ್ತು ನಾವು ಸಹ ಆ ಜೋಸೆಫನ ಮನೋಭಾವ ನಮಗೆ ಬರಲಿ. ಜೋಸೆಫನಲ್ಲಿ ಕಾರ್ಯ ಮಾಡಿದ ಪರಿಶುದ್ಧಾತ್ಮರ ಕಾರ್ಯಕಲಾಪಗಳು, ವ್ಯಭಿಚಾರದ ಪಾಪದಿಂದ ದೂರ ಓಡಿ ಹೋಗುವಂತೆ ಮಾಡಿದಂಥ ಪರಿಶುದ್ಧವಾದ ಜೀವನ. ಇಂದು ಅನೇಕ ಯೌವನಸ್ಥ ಮಕ್ಕಳು ಪಾಪ ಮಾಡಲು ಅವಕಾಶವಿದ್ದರೂ ಸಹ ಅದನ್ನು ಮಾಡದೆ ದೇ ದೇವರಿಗೆ ಭಯಪಟ್ಟು ತನ್ನ ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳುವಾಗ ಜೋಸೆಫನಂತೆ ಅವರ ಜೀವನ ಉನ್ನತ ಸ್ಥಾನಮಾನಕ್ಕೆ ದೇವರು ಏರಿಸುತ್ತಾರೆ. ಸೈತಾನ ಆ ಉನ್ನತ ಸ್ಥಾನಮಾನಕ್ಕೆ ಹೋಗಬಾರದು ಎಂದು ನಮ್ಮನ್ನ ಸಣ್ಣ ಸಣ್ಣ ಪಾಪಗಳಲ್ಲಿ ಕೆಡವಿ ಹಾಕಿ ಶರೀರವನ್ನ ಮಲಿನ ಮಾಡಿ, ದೇವರ ಆಲಯವಾದ ಈ ಶರೀರವನ್ನ ಮಲಿನ ಮಾಡಿ ದೇವರ ಕೋಪಕ್ಕೆ ಗುರಿಯಾಗುವಂತೆ ಮಾಡುತ್ತಾನೆ. ವಿಶೇಷವಾಗಿ ಯುವ ಜನತೆ ಜೋಸೆಫನ ಮಾದರಿಯನ್ನು ಅನುಸರಿಸಲಿ. ಜೋಸೆಫನಲ್ಲಿ ಕಾರ್ಯ ಮಾಡಿದ ಅಭಿಷೇಕ ಎಲ್ಲ ಯೌವನಸ್ಥ ಮಕ್ಕಳಲ್ಲಿ ಇಳಿದು ಬರಲಿ. ಅವರು ಪರಿಶುದ್ಧ ಜೀವನವನ್ನು ಕಾಪಾಡಿಕೊಂಡಾಗ ಜೋಸೆಫನಂತೆ ಉನ್ನತ ಸ್ಥಾನಮಾನದಲ್ಲಿ ನಿಲ್ಲಿಸುವವರಾಗಿದ್ದಾರೆ. ಅವರ ಅವಶೇಷಗಳನ್ನು ಮರಳಿ ಶೆಕೆಮಿಗೆ ಕೊಂಡಲಾಯಿತು. ಅಲ್ಲಿ ಆಮೋರ್ ಎಂಬುವರ ಮಕ್ಕಳಿಂದ ಅಬ್ರಹಾಮನು ಕ್ರಯಕ್ಕೆ ಕೊಂಡುಕೊಂಡಿದ್ದ ಸಮಾಧಿಯಲ್ಲಿ ಉಳಿದರು. Praise the Lord, hallelujah. Okay, ದೇವರು ಅಬ್ರಹಾಮನಿಗೆ ಮಾಡಿದ ವಾಗ್ದಾನವನ್ನು ನೆರವೇರಿಸುವ ಕಾಲ ಸಮೀಪಿಸಿತು. ಈಗಾಗಲೇ ಈಜಿಪ್ಟ್ ದೇಶದಲ್ಲಿ ನಮ್ಮ ಜನರ ಸಂಖ್ಯೆ ಅಧಿಕವಾಗಿ ಬೆಳೆದಿತ್ತು.
ಯಾವ ಜನರನ್ನ ನಾಶ ಮಾಡಬೇಕೆಂದು ತೀರ್ಮಾನ ಮಾಡುತ್ತಾನೆ ಸೈತಾನ, ಅಲ್ಲಿ ದೇವರು ಇನ್ನೂ ಹೆಚ್ಚು ಮಾಡ್ತಾ ಇರ್ತಾರೆ. ಇವತ್ತು ನಿಮ್ಮ ಹೆಸರನ್ನ ಶತ್ರುಗಳು ಹಾಳು ಮಾಡ್ಬೇಕಂತ ಮನ್ಸು ಮಾಡಿದ್ರೆ ದೇವರು ನಿಮ್ಮ ಹೆಸರನ್ನ ಇನ್ನೂ ಒಳ್ಳೇದಾಗಿ ಪ್ರಖ್ಯಾತ ಪಡಿಸ್ತಾರೆ. ಯಾವ ವಿಷಯದಲ್ಲಿ ಸೈತಾನ ನಮ್ಮನ್ನ ನಾಶ ಮಾಡಲು ಪ್ರಯತ್ನ ಮಾಡುತ್ತಾನೋ ದೇವರು ನಮ್ಮನ್ನು ಇನ್ನೂ ಅಧಿಕ ಅಧಿಕವಾಗಿ ಅಭಿಷೇಕದಲ್ಲಿ, ಆಶೀರ್ವಾದದಲ್ಲಿ ಮುನ್ನಡೆಸುತ್ತಾರೆ. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೆ, ಜೋಸೆಫನಲ್ಲಿ ಕಾರ್ಯ ಮಾಡಿದಂಥ ಪರಿಶುದ್ಧಾತ್ಮರ ಶಕ್ತಿ, ಪಾಪಕ್ಕೆ ವಿಮುಖನಾಗಿ ದೇವರಿಗೆ ಅಭಿಮುಖರಾಗಿ ತನ್ನ ಪರಿಶುದ್ಧ ಜೀವನವನ್ನು ಕಾಪಾಡಿಕೊಂಡ ಕಾರಣ ಜೋಸೆಫನೊಟ್ಟಿಗೆ ದೇವರಾತ್ಮ ಇದ್ದು ಎಲ್ಲ ಆಪತ್ತು ವಿಪತ್ತುಗಳಿಂದ ಅವನನ್ನು ಕಾಪಾಡಿ ಉನ್ನತ ಸ್ಥಾನಮಾನಕ್ಕೆ ಏರಿಸಿ ತನ್ನ ಸಹೋದರನ ಕ್ಷಮಿಸಿ ಪ್ರೀತಿಸಿ ಅವರನ್ನು ಆಶೀರ್ವಾದಕ್ಕೆ ಬಾಧ್ಯಸ್ಥನಾದ ರೀತಿಯಲ್ಲಿ. ಆದ ಕಾರಣ ಜೋಸೆಫನಿಗೆ ಅವನ ಮಕ್ಕಳಿಗೆ ಯಾಕೋಬನು ಆಸ್ತಿ ವಿಭಾಗ ಮಾಡುವಾಗ ಎರಡು ಪಾಲನ್ನು ಹಂಚಿಕೊಟ್ಟನು. ಇವತ್ತು ಎಲ್ಲ ಯುವ ಜನತೆ ತನ್ನ ದೇಹವನ್ನು ಮಲಿನ ಮಾಡಿಕೊಳ್ಳದಂತೆ, ಕಣ್ಣಿನ ಕಾಮುಕತನ ಅಶ್ಲೀಲ ಚಿತ್ರಗಳನ್ನು ನೋಡದಂತೆ ಪರಿಶುದ್ಧವಾದ ಜೀವನವನ್ನು ನಡೆಸಿ ದೇವರಿಗೆ ಮೆಚ್ಚುಗೆಯಾಗಿ ಜೀವಿಸಿ ದೇವರೊಂದಿಗೆ ಸತ್ಸಂಬಂಧವನ್ನು ಇಟ್ಟುಕೊಂಡು ಪ್ರಭು ಯೇಸು ಅವರಿಗೆ ಆತ್ಮೀಯ ಗೆಳೆಯನಾಗಿ ಸತ್ಯದ ಸನ್ಮಾರ್ಗದಲ್ಲಿ ಅವರು ಮುನ್ನಡೆಸಲ್ಪಡಲಿ. ಜೀವದಾಯಕ ಶುಭ ಸಂದೇಶವನ್ನು ಎತ್ತಿ ಹಿಡಿದು ವಕ್ರಬುದ್ಧಿ ದುಷ್ಟ ಪೀಳಿಗೆಯ ನಡುವೆ ಆಕಾಶದಲ್ಲಿ ಹೊಳೆಯುವ ನಕ್ಷತ್ರದಂತೆ ನಮ್ಮ ಎಲ್ಲ ಯುವಜನತೆ ದೇವರ ರಾಜ್ಯಕ್ಕಾಗಿ ಉಪಯೋಗಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.